ಸಂದರ್ಭದಲ್ಲಿ ರಾಜಕಾರಣ ಮಾಡೇ ಮಾಡ್ತೀವಿ. ಬೇರೆ ಸಂದರ್ಭ ಎಲ್ಲ ಸಂದರ್ಭ ರಾಜಕಾರಣ ಮಾಡೋಕ್ಕೆ ಸಾಧ್ಯನಾ? ತೊಡೆ ತಟ್ಟೋ ಸಂದರ್ಭದಲ್ಲಿ ತೊಡೆ ತಟ್ಟಲೇಬೇಕಾಗ್ತದೆ, ರಾಜಕಾರಣ ಮಾಡೋ ಸಂದರ್ಭದಲ್ಲಿ ರಾಜಕಾರಣ ನಾವು ಮಾಡಲೇಬೇಕಾಗ್ತದೆ.
ಅಲ್ಲ, ಆ ರಿವೆಂಜ್ನು ಇಲ್ಲೇ ಕಂಟಿನ್ಯೂ ಆಗಿದೆಯಾ ಅಂತ.
ಈ ರಿವೆಂಜ್ ಏನು ಇದು ಬೆಳಗ್ಗೆ ನಮ್ಮ ಇದು ಇದು ನಮ್ಮ ಕರ್ತವ್ಯ ಇದು. ಇದರಲ್ಲೇನು ರಾಜಕಾರಣ ಏನು, ರಿವೆಂಜ್ ಏನು, ದ್ವೇಷ ಏನು, ಅಸೂಯೆ ಏನು, ಇದರಲ್ಲೇನು ಹೊಟ್ಟೆ ಕಿಚ್ಚು ಎಂಥದ್ದು ಇಲ್ಲ. ಬೇರೆಯವ್ರು ಪಟ್ಕೋಬೋದು. ಅಧಿಕಾರಕ್ಕೆ ಬಂದ ಮೇಲೆ ನಮಗೆಲ್ಲರೂ ಕೂಡ ಸಮಾನ. J D S, B J P, Congress ಅನ್ನೋದು ನಮ್ಮಲ್ಲಿ ಪಕ್ಷ ಭೇದ ಇಲ್ಲ. ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಸಮಾನವಾಗಿ ನೋಡುವಂಥ ಧರ್ಮ ಕಾಂಗ್ರೆಸ್ನಲ್ಲಿದೆ. ನಾವೆಲ್ಲರೂ ಕೂಡ ಕಾಂಗ್ರೆಸ್ಸಲ್ಲಿ ಆ ಕೆಲಸವನ್ನು ಮಾಡುವಂಥವ್ರು.
ಸರ್, ಈಗ ಏನು ಹೇಳ್ತೀರಿ ಸರ್? ಈಗ ಕೊನೆಯದಾಗಿ ಈಗ ಓಪನ್ ಮಾಡ್ಬೇಕಂತ, ರೀ ಓಪನ್ ಮಾಡಿ ಅದು ಮಾಡ್ಬೇಕಂತೀರ ಸರ್ ವಾಪಸ್?
ಎಲ್ಲ ಜ ನೋಡಿರಿ, ನಮಗೀಗ ಉದ್ಯೋಗ ಬೇಕು. ಸಾಕಷ್ಟು ಜನ ನಿರುದ್ಯೋಗದಿಂದ ಸಾಕಷ್ಟು ಜನ ಮಕ್ಕಳು ನಾವೆಲ್ಲರೂ ಕೂಡ ಓಡಾಡ್ತಾರೆ ಅಂತ ನಾವು ಕಂಡಿದ್ದೀವಿ ಅಲ್ವಾ? ಪ್ರಧಾನಮಂತ್ರಿ ಹೇಳ್ತಾ ಇದ್ರು, ಪ್ರತಿ ವರ್ಷ ಎರಡೆರಡು ಕೋಟಿ ಜನಕ್ಕೆ ನಾನು
ಉದ್ಯೋಗ ಕೊಡ್ತೇನೆ.
ಉದ್ಯೋಗ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಒಬ್ಬನಿಗೆ ಉದ್ಯೋಗ ಕೊಡೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ನಮ್ಮ ನಮ್ಮ ವ್ಯಾಪ್ತಿನಲ್ಲಿ ಅವರ ವಿದ್ಯಾಭ್ಯಾಸಕ್ಕೆ ಅನುಸಾರವಾಗಿ ನಾವೆಲ್ಲರೂ ಕೂಡ ಕೆಲಸಕ್ಕೆ ಕೆಲಸ ಮಾಡಬೇಕಾಗ್ತದೆ.